ನಮಸ್ತೆ ಎಲ್ರಿಗೂ. ನನಗೊಂದು ಪುಟ್ಟ ಕತೆ ನೆನಪಾಯಿತು, ಹಾಗೆಯೇ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳುವ ಅನ್ನಿಸ್ತು. ತುಂಬ ಒಳ್ಳೆಯದಿದೆ ಕತೆ, ನಮ್ಮ ಜೀವನಕ್ಕೊಂದು ಅನ್ವಯ ಆಗುವ ಹಾಗೆಯೇ ಇತ್ತದು, ಹಾಗೆಯೇ ಅದಕ್ಕೇ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಊರಲ್ಲಿ ತಾಯಿ ಎರಡು ಮಕ್ಕಳಿರ್ತಾರೆ. ಒಂದಿನ ಆ ತಾಯಿ ಮಕ್ಕಳನ್ನು ಕರ್ಕೊಂಡು ಅಂಗಡಿಗೆ ಸಾಮಾನು ತರಲಿಕ್ಕೆ ಅಂತೇಳಿ ಹೋಗ್ತಾಳೆ. ಸಾಮಾನು ತೊಗೊಂಡು ವಾಪಸ್ ಬರುವಾಗ ಮಕ್ಕಳಿಬ್ಬರು ಒಬ್ರಿಗೊಬ್ಬರು ಕೈ ಹಿಡ್ಕೊಂಡು ಮುಂದೆ ನಡೀತಾ ಇರ್ತಾರೆ. ಪುಟ್ಟ ಮಕ್ಕಳು, ಒಂದಕ್ಕೆ 8 ವರ್ಷ, ಒಂದಕ್ಕೆ 4 ವರ್ಷ, ಆ ಥರ ಸಣ್ಣ ಮಕ್ಕಳು. ಮಕ್ಕಳ ಹಿಂದೆಯೇ ತಾಯಿ ಹೋಗ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಆ ಮಕ್ಕಳು ಹಿಂತಿರುಗಿ ನೋಡ್ತಾರೆ. ಹಿಂತಿರುಗಿ ನೋಡಿದಾಗ ತಾಯಿದು ಎರಡೂ ಕೈಯಲ್ಲಿ ಸಹ ಸಾಮಾನಿನ ಚೀಲ ಇರ್ತದೆ. ಅದನ್ನು ನೋಡಿ ಮಕ್ಕಳು ಹೇಳ್ತಾರೆ, ಅಮ್ಮ ಆ ಚೀಲ ಕೊಡಿ, ನಾವು ಹಿಡ್ಕೊಳ್ತೇವೆ ಅಂತೇಳಿ. ತಾಯಿ ಒಂದು ಸಲ ಯೋಚನೆ ಮಾಡ್ತಾಳೆ, ಈ ಪುಟ್ಟ ಮಕ್ಕಳ ಕೈಯಲ್ಲಿ ಯಾವ ಬ್ಯಾಗ್ ಕೊಡೋದು ಅಂಥೇಳಿ. ಒಂದು ಕೈಯಲ್ಲಿ ಒಂದು 6 kg ಸಾಮಾನು, ಇನ್ನೊಂದು ಕೈಯಲ್ಲಿ 1 kg, ಅರ್ಧ kg, ಆ ಥರ 2 ಬ್ಯಾಗ್ ಇರ್ತದೆ. ಒಟ್ಟು ಟೋಟಲ್ 3 ಬ್ಯಾಗ್ ಆ ತಾಯಿ ಕೈಯಲ್ಲಿ ಇರ್ತದೆ. ಆಗ ಆ ತಾಯಿ ಆ 2 ಚೀಲ ಇರ್ತದಲ್ಲ, 1 kg ಮತ್ತು ಒಂದು ಅರ್ಧ ಕಿಲೋದು ಆ ಮಕ್ಕಳಿಗೆ ಕೊಡ್ತಾಳೆ. ಅಂದರೆ 1 ಕಿಲೋ ಬ್ಯಾಗು 8 ವರ್ಷದ ಮಗುಗೆ, ಅರ್ಧ ಕಿಲೋ ಬ್ಯಾಗನ್ನು 4 ವರ್ಷದ ಮಗು ಕೈಯಲ್ಲಿ ಕೊಡ್ತಾಳೆ ಆ ತಾಯಿ. ಆ ಒಂದು ಸಂದರ್ಭದಲ್ಲಿ ಆ ಮಕ್ಕಳಿಗೆ ಅಷ್ಟು ಮಾತ್ರ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ. ಯಾಕಂತೇಳಿದ್ರೆ 8 ವರ್ಷದ ಮಗು ಕೈಯಲ್ಲಿ 5 ಕಿಲೋ 6 ಕಿಲೋದೆಲ್ಲ ಸಾಮಾನು ತಗೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗೆಯೇ ನಾವು ನಮ್ಮ ಜೀವನದಲ್ಲಿ ನಾವು ಆ ದೇವ್ರ ಹತ್ರ ಏನೋ ಕೇಳಿರ್ತೇವೆ, ತುಂಬ ಕೇಳಿರ್ತೇವೆ, ಏನೋ ಅಂತಲ್ಲ ತುಂಬ ನಮ್ಮ ಮನಸ್ಸಲ್ಲಿರೋದೆಲ್ಲ ಆ ದೇವ್ರ ಹತ್ರನೇ ಹೇಳ್ಕೊಳ್ತೇವೆ. ಅದು ನಮಗೆ ಸಿಕ್ಕಿರೋದೇ ಇಲ್ಲ. ಬಹುಶಃ ಅದನ್ನು ಪಡೆದುಕೊಳ್ಳುವಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲ ಅಂಥೇಳಿ ಅರ್ಥ. ನಮಗೆ ಬರೋ ಉಡುಗೊರೆ ಆಗಲಿ, ಕಷ್ಟ ಆಗಲಿ, ಅಥವಾ ಯಾವುದೇ ರೀತಿಯ ವರ ಸಹ ಆಗಲಿ, ನಮಗೆ ಅದನ್ನು ಅರಗಿಸಿಕೊಳ್ಳುವಂಥ ಶಕ್ತಿ ಇರುವಷ್ಟದನ್ನು ಅದು ನಮ್ಮ ಹತ್ರ ಬರ್ತದೆ ಅಷ್ಟೇ. ಕೇಳಿದ್ದು ಸಿಗ್ತಾ ಇಲ್ಲ ಅಂತೇಳಿದರೆ ಅದಕ್ಕೆ ತಕ್ಕಂತೆ ನಾವು ಬೆಳಿಲಿಲ್ಲ ಅಂತೇಳಿ ಅರ್ಥ. ಅಷ್ಟು ಶಕ್ತಿ ಸಹ ನಮ್ಮ ಹತ್ರ ಇಲ್ಲ. ಅಂದರೆ ಒಂದು ವೇಳೆ ಎಲ್ಲ ಸಹ ನಮ್ಮ ಹತ್ರ ಬಂದರೂ ಸಹ ಅದನ್ನು ಅರ್ಸ್ಕೊಳ್ಳಿಕ್ಕೆ ನಮ್ಗೆ ಆಗಬೇಕಲ್ವ? ಅಷ್ಟು ನಾವು ಬೆಳಿಬೇಕು. ಅಷ್ಟು ಬೆಳೆದಾಗ ಮಾತ್ರ ಆ ದೇವರು ನಮಗೆ ಕೊಡಲಿಕ್ಕೆ ಸಾಧ್ಯ ಅಂತೇಳಿ ನನ್ನ ಭಾವನೆ. ಕೇಳೋಕ್ಕಿಂತ ಮುಂಚೆ ನಾವು ಆ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು. ಆಗ ಬೆಳೆಸ್ಕೊಂಡ ನಂತರ ಅದು ಬಂದೇ ಬರ್ತದೆ ಅಂಥೇಳಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ನಾವು ಮಾಡಬೇಕು. ಈ ಕತೆ ಹೇಗನ್ನಿಸ್ತಂದ್ರಲ್ಲಿ ಕಮೆಂಟ್ ಮಾಡಿ ಹೇಳಿ.